ಒಂದಾನೊಂದು ಕಾಲದಲ್ಲಿ ರಾಮು ಎಂಬ ಬಡ ವ್ಯಕ್ತಿ ಒಂದು ಸಣ್ಣ ಹಳ್ಳಿಯಲ್ಲಿ ವಾಸವಾಗಿರ್ತಾನೆ. ರಾಮು ಒಬ್ಬ ದುಡಿಯುವ ವ್ಯಕ್ತಿ. ಆದರೆ ಅವನ ಪ್ರಯತ್ನಗಳು ಕೇವಲ ಅವನ ಕುಟುಂಬಕ್ಕೆ ಆಹಾರ ಒದಗಿಸಲು ತಕ್ಕಷ್ಟು ಸಂಪಾದಿಸುತ್ತಿದ್ದ. ಅವನು ಮತ್ತು ಅವನ ಹೆಂಡತಿ, ಒಂದು ಮಗು ಒಂದು ಸಣ್ಣ ಗುಡಿಸಲಿನಲ್ಲಿ ವಾಸವಾಗಿರ್ತಾರೆ. ಪ್ರತಿದಿನವೂ ರಾಮು ಮೀನಿನ ವ್ಯಾಪಾರ ಮಾಡಿ ಒಂದು ದಿನಕ್ಕೆ ತಕ್ಕಂತೆ ವ್ಯಾಪಾರ ಮಾಡುತ್ತಿದ್ದ. ಒಂದು ದಿನ ದೀರ್ಘಕಾಲದ ನಂತರ ಮನೆಗೆ ಹಿಂದಿರುಗುವಾಗ ರಾಮು ಸಂಪೂರ್ಣವಾಗಿ ಕಂಗೆಟ್ಟು ತುಂಬ ಬೇಸರದಿಂದ ಒಂದು ಆಲದ ಮರದ ಕೆಳಗೆ ಕುಳಿತು ಕಣ್ಣೀರು ಹಾಕಲು ಪ್ರಾರಂಭಿಸಿದ. ದೇವಿ ಲಕ್ಷ್ಮಿಗೆ ಸಹಾಯಕ್ಕಾಗಿ ಪ್ರಾರ್ಥನೆ ಮಾಡಿದ. ಓ ದೇವಿ ಲಕ್ಷ್ಮಿ, ದಯವಿಟ್ಟು ನನ್ನ ಮೇಲೆ ಕರುಣೆ ತೋರು. ನಾನು ತುಂಬ ಶ್ರಮಿಸುತ್ತೇನೆ. ನಾನು ನನ್ನ ಕುಟುಂಬಕ್ಕೆ ತಕ್ಕಷ್ಟು ಆಹಾರ ಒದಗಿಸಲು ಮಾತ್ರ ಸಾಧ್ಯವಾಗುತ್ತಿದೆ. ನನ್ನನ್ನು ಧನದಿಂದ ಆಶೀರ್ವದಿಸಿ ನಾನು ಸುಖ ಜೀವನ ನಡೆಸಲು ಆಶೀರ್ವಾದ ಮಾಡು ಎಂದು ಬೇಡಿಕೊಂಡನು. ರಾಮುವಿಗೆ ಆಶ್ಚರ್ಯವಾದಂತೆ ದೇವಿ ಲಕ್ಷ್ಮಿ ಅವನ ಮುಂದೆ ಪ್ರತ್ಯಕ್ಷವಾದರು. ಲಕ್ಷ್ಮಿ ಆಭರಣಗಳಿಂದ ಅಲಂಕರಿಸಿದ್ದು ತುಂಬ ಸುಂದರವಾಗಿ ಕಾಣುತ್ತಿದ್ದರು. ರಾಮು, ನಾನು ನಿನ್ನ ಪ್ರಾರ್ಥನೆಗಳನ್ನು ಕೇಳಿದ್ದೇನೆ. ನಾನು ನಿನಗೆ ಒಂದು ವರವನ್ನು ನೀಡುತ್ತೇನೆ. ಏನು ಬಯಸುತ್ತೀಯಾ ಎಂದು ಕೇಳಿದರು. ಆಗ ರಾಮು, ದೇವಿ, ನಾನು ಶ್ರೀಮಂತನಾಗಲು ಬಯಸುತ್ತೇನೆ. ನಾನು ನನ್ನ ಕುಟುಂಬವನ್ನು ನೋಡಿಕೊಳ್ಳಲು ಮತ್ತು ಸುಖವಾಗಿರುವಂತೆ ವರ ಕೊಡು ಎಂದು ಉತ್ತರಿಸಿದನು. ಲಕ್ಷ್ಮೀದೇವಿಯು ನಗುತ್ತಾ ಹೇಳಿದರು, ರಾಮು, ನಾನು ನಿನಗೆ ಒಂದು ಮಾಂತ್ರಿಕ ಕುಂಭವನ್ನು ನೀಡುತ್ತೇನೆ. ಈ ಕುಂಭವು ನಿನಗೆ ತಕ್ಕಷ್ಟು ಬಂಗಾರವನ್ನು ಒದಗಿಸುತ್ತದೆ. ಆದರೆ ಒಂದು ಷರತ್ತು ಇದೆ. ನೀನು ಪಡೆಯುವ ಸಂಪತ್ತನ್ನು ವಿವೇಕದಿಂದ ಬಳಸಬೇಕು ಮತ್ತು ಅಗತ್ಯವಿರುವವರಿಗೆ ಸಹಾಯ ಮಾಡಬೇಕು. ನೀನು ದುರುಪಯೋಗಪಡಿಸಿದ್ದಲ್ಲಿ ಅದು ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ರಾಮು ದೇವಿಯ ಸಲಹೆಯನ್ನು ಪಾಲಿಸಬೇಕೆಂದು ಒಪ್ಪಿಕೊಂಡನು ಮತ್ತು ಧನ್ಯವಾದದೊಂದಿಗೆ ಮಾಂತ್ರಿಕ ಕುಂಭವನ್ನು ಬಳಸಿಕೊಂಡು ಬಂಗಾರದ ನಾಣ್ಯಗಳನ್ನು ತಯಾರಿಸಲು ಪ್ರಾರಂಭಿಸಿದನು ಮತ್ತು ನಿಧಾನವಾಗಿ ತನ್ನ ಜೀವನದ ಪರಿಸ್ಥಿತಿಯನ್ನು ಸುಧಾರಿಸಿದನು. ತನ್ನ ಕುಟುಂಬಕ್ಕೆ ಉತ್ತಮ ಸೌಲಭ್ಯವನ್ನು ಒದಗಿಸಿದನು. ರಾಮು ತನ್ನ ಷರತ್ತನ್ನು ಮರೆತಿಲ್ಲ. ಹಳ್ಳಿಯ ಬಡವರು ಮತ್ತು ಅಗತ್ಯವಿರುವವರಿಗೆ ದಯೆಯಿಂದ ಸಹಾಯ ಮಾಡುತ್ತಿದ್ದನು. ದೇವಾಲಯಕ್ಕೆ ಹಣದಾನ ನೀಡುತ್ತಿದ್ದನು. ಬಡವರಿಗೆ ಆಹಾರ ಮತ್ತು ಬಟ್ಟೆಗಳನ್ನು ಒದಗಿಸುತ್ತಿದ್ದ. ವರ್ಷಗಳು ಕಳೆದಂತೆ ರಾಮು ತನ್ನ ಸಂಪತ್ತನ್ನು ನಿರಂತರವಾಗಿ ಗಳಿಸಿ ಒಂದು ಮನೆಯನ್ನು ಕಟ್ಟಿಕೊಳ್ಳುತ್ತಾನೆ. ರಾಮುವಿನ ಬಳಿ ಎಷ್ಟು ಸಂಪತ್ತಿದ್ದರೂ ಸದಾ ವಿನಯಶೀಲ ಮತ್ತು ದಯಾವಂತನಾಗಿದ್ದ. ಒಂದು ದಿನ ಧನರಾಜ್ ಎಂಬ ವ್ಯಾಪಾರಿ ರಾಮು ಮಾಂತ್ರಿಕ ಕುಂಭದ ಬಗ್ಗೆ ಕೇಳಿದ. ಈರ್ಷೆಯಿಂದ ಧನರಾಜ್ ಮಾಂತ್ರಿಕ ಕುಂಭವನ್ನು ಕದಿಯಲು ಒಂದು ಯೋಜನೆಯನ್ನು ರೂಪಿಸಿದ. ಅವನು ರಾಮುವನ್ನು ಭೇಟಿ ಮಾಡಿ ಅವಶ್ಯಕತೆ ಇದ್ದಂತೆ ನೆಪ ಮಾಡಿಕೊಂಡು ಒಂದು ಸಹಾಯ ಕೇಳಿದ. ರಾಮು ದಯಾಮಯವಾಗಿದ್ದ. ಅವನು ಸಹಾಯ ಮಾಡಲು ಮುಂದೆ ಬಂದನು. ಧನರಾಜ್ನ ಮೋಸ ತಿಳಿಯದೆ ರಾಮು ಮನೆಗೆ ಬಂದು ಕುಂಭವನ್ನು ತೋರಿಸಿದನು. ಇದನ್ನು ನೋಡಿದ ಧನರಾಜ್ ಅದನ್ನು ಕದ್ದು ತನ್ನ ಮನೆಗೆ ಓಡಿ ಹೋದನು. ಧನರಾಜ್ ಆತುರದಲ್ಲಿ ಬಂಗಾರವನ್ನು ತಯಾರಿಸಲು ಕುಂಭವನ್ನು ಪ್ರಯತ್ನಿಸಿದ. ಆದರೆ ಅವನಿಗೆ ಅವಮಾನವೇ ಕಾದಿತ್ತು. ಕುಂಭವು ಬರೀ ಧೂಳನ್ನು ಉತ್ಪಾದಿಸಿತು. ಧನರಾಜ್ ತನ್ನ ಮೋಸದಿಂದ ಕುಂಭದ ಶಕ್ತಿಯನ್ನು ಕಳೆದುಕೊಂಡಿದೆ ಎಂದು ಅರಿತುಕೊಂಡನು. ಇನ್ನೊಂದು ಕಡೆ ರಾಮು ಕಳ್ಳತನವನ್ನು ಕಂಡು ಶೋಕಿಸುತ್ತಿದ್ದ. ಕುಂಭದ ನಷ್ಟಕ್ಕೆ ಅಲ್ಲ, ಧನರಾಜ್ ಮಾಡಿದ ಮೋಸದಿಂದ. ಅವನು ಶ್ರಮಿಸಲು ಮುಂದುವರಿಸಿದ ಮತ್ತು ಉಳಿದ ಸಂಪತ್ತಿನಿಂದ ಉಳಿದವರಿಗೆ ಸಹಾಯ ಮಾಡುತ್ತಾ ಹೋದನು. ದೇವಸ್ಥಾನಗಳನ್ನು ಕಟ್ಟಲು ಸಹಾಯ ಮಾಡುತ್ತಿದ್ದನು. ಇರುವ ಸಂಪತ್ತಿನಲ್ಲಿಯೇ ರಾಮು ಊರಿನ ಬೆಳವಣಿಗೆಯನ್ನು ಮಾಡುತ್ತಿದ್ದನು. ರಾಮುವಿನ ಶ್ರದ್ಧಾ ಮತ್ತು ಭಕ್ತಿ, ಅವನು ಮಾಡುತ್ತಿದ್ದ ಒಳ್ಳೆಯ ಕಾರ್ಯಗಳಿಗೆ ಮತ್ತೊಮ್ಮೆ ದೇವಿ ಅವನ ಮುಂದೆ ಪ್ರತ್ಯಕ್ಷಳಾದಳು. ರಾಮು, ನೀನು ನಿಜವಾದ ಭಕ್ತ. ನಿನ್ನ ಸ್ವಾರ್ಥವಿಲ್ಲದ ಜೀವನ ದಯೆಯು ನನಗೆ ಮೆಚ್ಚುಗೆಯನ್ನು ತಂದಿದೆ. ನಾನು ನಿನಗೆ ಮತ್ತೊಮ್ಮೆ ವರವನ್ನು ನೀಡುತ್ತೇನೆ ಎಂದು ಲಕ್ಷ್ಮೀದೇವಿಯು ಹೇಳುತ್ತಾರೆ. ರಾಮು, ದೇವಿ, ನಾನು ಮತ್ತಷ್ಟು ಸಂಪತ್ತನ್ನು ಬಯಸುವುದಿಲ್ಲ. ನಾನು ನನ್ನ ಕುಟುಂಬದ ಜನರು ಮತ್ತು ನನ್ನ ಹಳ್ಳಿಯ ಕಲ್ಯಾಣವನ್ನು ಮಾತ್ರ ಬಯಸುತ್ತೇನೆ. ಲಕ್ಷ್ಮೀದೇವಿಯು ನಗುತ್ತಾ ರಾಮುವಿಗೆ ಶಾಶ್ವತ ಸಮೃದ್ಧಿ, ಸಂತೋಷ, ಸಂಪತ್ತನ್ನು ಕೊಟ್ಟು ಆಶೀರ್ವದಿಸಿ ಮಾಯವಾದಳು. ರಾಮು ತನ್ನ ಹಳ್ಳಿಯ ಬೆಳವಣಿಗೆಯನ್ನು ಕಾಣುತ್ತಾ ತನ್ನ ಸುಖಮಯವಾದ ಜೀವನವನ್ನು ಸಾಗಿಸುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.